Friends, very good morning. ನನ್ನ ಮೂರು ಮೂರನೇ ದಿನದ ಶೂಟಿಂಗ್ ಮಿಲನ ಹೌಸಲ್ಲಿ ಸ್ಟಾರ್ಟ್ ಆಗಿದೆ. ಇವಾಗ ತಾನೇ ಬಂದಿದ್ದೀನಿ, ಬ್ರೇಕ್ಫಾಸ್ಟ್ ಆಯಿತು. ಸೊ ನಾನಿವಾಗ ಮೇಕಪ್ಪು ಮತ್ತು ಕಾಸ್ಟ್ಯೂಮ್ ಐರನ್ ಕೊಡಬೇಕು. ಮಿಲನ ಹೌಸ್ ನೀವು ನೋಡಿರ್ತೀರ ಎಷ್ಟೊಂದು ಮೂವಿಗಳಲ್ಲಿ, ಸೀರಿಯಲ್ಗಳಲ್ಲಿ. ಇದೇ ಶೂಟಿಂಗ್ ಹೌಸ್. ನನಗಂತೂ ಮೇಕಪ್ ತುಂಬ ಚೆನ್ನಾಗಿ ಗೊತ್ತಿತ್ತು.
ನಾನು ಜಸ್ಟ್ ಸ್ಟಾರ್ಟ್ ಮಾಡಿ.
ನನ್ನ ಸೀರೆ ರೆಡಿ ಆಗ್ತಾ ಇದೆ, ಐರನ್ ಮಾಡ್ತಾ ಇದ್ದಾರೆ. ಇಂತೂ ಸ್ಯಾರಿ ಹಾಕ್ಕೊಂಡು ಇವತ್ತಿನ ಕಾಸ್ಟ್ಯೂಮ್ ರೆಡಿ ಆಯಿತು ನೋಡಿ. ಹೇರ್ ಸ್ಟೈಲ್ ಪ್ಲ್ಯಾನ್. ಇವರು ನಮ್ಮ ಸಿಸ್ಟರು. ಅಕ್ಕ, ನಿಮ್ಮ ಹೆಸರು? ಮಂಜುಳಾ. ಮಂಜುಳಾ ಅಕ್ಕ. ರಾಮಾಚಾರಿ ಸೀರಿಯಲ್ಗೆ ಚಾರು ಅವ್ರಿಗೆಲ್ಲ ಇವರೇ hair style and draping, sari ಇದು ಮೇಕಪ್ ಎಲ್ಲ ಮಾಡೋದು. ಸೂಪರಾಗಿ ಮಾಡ್ತಾರೆ. Thank you. ನಿಮಗೂ ಯಾರಿಗಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ, ಅದು ಬೇರೆ ಯಾರಿಗೂ ಗೊತ್ತೂ ಇಲ್ಲ. ಹಾಗಾದ್ರೆ ಇವಳು ಈಗ ಹೇಳಿದ ಕೆಲಸ ಮುಗಿಸ್ತಾಳೆ. ಕ್ಲೋಸಲ್ಲಿ ಆಗೋಗಿದೆ.
ಹ್ಮ್.
ಸರ್, ಕೂತ್ಕೊಂಡಿದ್ದೀರಾ ನೆಕ್ಸ್ಟು.
ಹ್ಮ್.
ಸಾಬು, ನೀವು ಹಾಕಿದ್ ಬೇಡ ನನಗೆ. ನೀವು ಕ- ಅಂದ್ರೆ ಇವ್ರು ಹೋಗಿದ್ರಲ್ಲ, ಏನಾದ್ಲು ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ ಸರ್ ಕೂತ್ಕೊಂಡು.
Okay okay.
ಬನ್ನಿ ಸರ್ ಹಂಗೆ. ಓಕೆ, ಕಟ್. ಓನ ಬಾ. ಬಾ.
ನಿಂದ್ರಿಸ್ತಾರೆ.
ಓಕೆ ಸರ್, ಇಲ್ಲ.
ಬರೋಣ ಎಷ್ಟು ಸ್ಲೋ ಅಲ್ಲಿ ಬನ್ನಿ. ವೆರಿ ಗುಡ್. ರೂಮಿಂದ ಬರ್ತೀರಾ? ರೆಡಿ ಮೇಡಮ್, ಹಿಂಗೆ ಅಡ್ಡಡ್ಡ ಓಡಾಡಿ, ಅಡ್ಡಡ್ಡ. ರೆಡಿ ರೆಡಿ. ಜಾರು, ಆ ಕಡೆಯಿಂದ ಬಂದ್ಬಿಡಿ ಅಮ್ಮ. ಔಟ್ ಫ್ರೇಮ್ ಬನ್ನಿ. ರೆಡಿ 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 ರೆಡಿ, ಬರ್ತಾರೆ ಬನ್ನಿ. Ready ready, monitor, action.
ನೀನೇನೋ ಸಮಾಧಾನ ಸಮಾಧಾನ ಆಯಿತು ಅಂತ ಹೇಳ್ತಿದ್ಯಾ, ಆದರೆ ನನಗೆ ಸಮಾಧಾನ ಆಗ್ತಾ ಇಲ್ಲ. ನನ್ನ ಮಕ್ಳಿಗೆ ಏನೋ ತೊಂದರೆ ಆಗ್ತಿದೆ ಅನ್ನಿಸ್ತಿದೆ. ಎಷ್ಟು ನೀರು ಕುಡಿದ್ರು ಈ ಸಂಕಟ ಕಮ್ಮಿ ಆಗ್ತಾ ಇಲ್ಲ.
ಅಯ್ಯೋ ದೇವ್ರೇ, ಜಾನಕಿ, ಮಕ್ಕಳು ಹುಟ್ಟಿದ ಹಬ್ಬದ ದಿನ.
ನೋಡಿ ಗಾಡಿ ನೋಡಿ, ಯಪ್ಪ ಎಂಥ ಅನಾಹುತ ಆಗಿರೋದಂತ ಗಾಬರಿ ನೋಡ್ತಾ ಇದ್ದೀರಾ.
ಏಯ್, ಸ್ವಲ್ಪ ನೋಡ್ಕೋಬೇಕು ತಾನೆ. ಅವ್ನು ಬಿಟ್ರೆ ನಿಮ್ಮ ಮೈ ಮೇಲೆ ಹರ್ಸ್ಕೊಂಡು ಹೊರಟೋಗಿರೋನು. ಹುಷಾರಾಗಿರ್ಬೇಕಲ್ವಾ?
ನೋಡ್ತಾ ಇದ್ದೀರಾ, ಸುಧಾರಿಸ್ಕೊತಿದ್ದೀರಾ ಮೇಡಮ್. ಎದೆ ಮೇಲೆ ಕೈ ಇಟ್ಕೊಳ್ಳಿ. ಯಪ್ಪ ಏನಾಗ್ಬಿಡ್ತಿದೆ. ರಾಮಚಾರಿ ನೋಡಿ, ಮುಖ ನೋಡಿ, ಸದ್ಯ ಏನೂ ಆಗಿಲ್ಲ. Thank you Ramachari.
Thank you Ramachari.
ಮುಖ ನೋಡ್ಕೊಂಡು ಹೇಳಿ ಮೇಡಮ್, ಅವ್ರು ಸರ್ ನೋಡ್ಕೊಂಡು ಹೇಳಿ.
ಈ ಕಡೆನೇ ತಿರುಗು.
ಅಲ್ಲಿ ನೋಡಿ, ಮುಖ ನೋಡಿ, ಸದ್ಯ ಏನೂ ಆಗಲಿಲ್ಲ. Thank you Ramachari. ನೀವು ನೋಡಿಲ್ಲ ಅಂದರೆ ನನ್ನ ಪ್ರಾಣನೇ ಹೋಗಿರೋದು. ರೈಟ್,
ಸ್ವಲ್ಪ ಲೆಫ್ಟ್ ಬನ್ನಿ. ಲೆಫ್ಟ್ ಲೆಫ್ಟ್ ನಿಮ್ಮ ರೈಟ್, ನಿಮ್ಮ ರೈಟ್, ನಿಮ್ಮ ರೈಟ್.
ನಿಮ್ಮ ಲೆಫ್ಟ್
ಚೆನ್ನಾಗಿ ಅವ್ರ ಕಡೆ.
ಅವ್ರ ಕಡೆ ಟರ್ನ್ ಆಗಿ ರಾಮಚಾರಿ ಕಡೆ ಮುಖ ನೋಡಿ. ರಾಮಾಚಾರಿ ಇದು. ಹಾಂ ರೆಡಿ ರಾ ಸರ್, ಕ್ಯೂ ಕೊಡಿ.
ಹಾಂ, ರೆಡಿ.
ಪ್ರಾಣನ ಹೋಗಿರೋದು ಏನು ಹೇಳಿದ್ರಲ್ಲ, ರೋಲ್.
ನಮ್ಮ ಕಡೆ.
ಸದ್ಯ ಏನೂ ಆಗಿಲ್ಲ. ನೀವು ಹೇಳ್ಕೊಂಡಿಲ್ಲ ಅಂದರೆ ನನ್ನ ಪ್ರಾಣನೇ ಹೋಗಿರೋದು.
ಸದ್ಯ ಏನೂ ಆಗಿಲ್ಲ. Thank you Ramachari. ನೀವು ನೋಡಲಿಲ್ಲ ಅಂದರೆ ನಮ್ಮ ಪ್ರಾಣನೇ ಹೋಗಿರೋದು.
ನೀವು ನೋಡಿಲ್ಲ ಅಂದರೆ ನನ್ನ ಪ್ರಾಣನೇ ಹೋಗಿರೋದು.
ರೋಲ್,
ರೋಲಿಂಗ್.
ಆಕ್ಷನ್.
ಹುಷಾರಾಗಿರ್ಬೇಕಲ್ವಾ?
ಸದ್ಯ ಏನೂ ಆಗಿಲ್ಲ. ನೀವು ನೋಡಿಲ್ಲ ಅಂದರೆ ನನ್ನ ಪ್ರಾಣನೇ ಹೋಗಿರೋದು Ramachari.
Thank you.
Thank you so much.
ಇಲ್ಲಿ ತಲೆ ಕೆಡ್ಸ್ಕೊಬಿಡಿ, ಸುಧಾರಿಸ್ಕೊಳ್ಳಿ. ಸುಧಾರ್ ಸುಧ್ರಾ ಸುಧಾರ್
ಸುಧಾರಿಸ್ಕೊಳ್ಳಿ
ಸುಧಾರಿಸ್ಕೊಳ್ಳಿ.
ಸುಧಾರಿಸ್ಕೊಳ್ಳಿ.
ಮೇಡಮ್. Thank you first ಹೇಳಿ.
Ready ready.
Silence.
ನೋಡಿ, ಪೊಸಿಷನ್ ಡಬಲ್ ಆಕ್ಟಿಂಗ್ ಇರುತ್ತೆ, ಮತ್ತೆ ಮತ್ತೆ ಅಲ್ಲಲ್ಲಿಗೆ ನಿಂತ್ಕೋಬೇಕು, ಒಂಚೂರು ನೋಡ್ಕೊಳ್ಳಿ. ರೆಡಿ. ಇದೇ ನಾನು ನಾಲ್ಕು ನಾಲ್ಕು ಸರಿ ಶೂಟ್ ಮಾಡ್ತೀನಿ.
ಸೈಲೆನ್ಸ್.
ರೆಡಿ.
ಆಕ್ಷನ್. ನೋಡಿ ಕೃಷ್ಣ ಬಂದ. ಏ ಒನ್ ಮೋರ್.
ಬರಕ್ ಹೇಳ್ತಾರಲ್ಲ.
ನೀನು ಹೋಗಂತ ಹೋಗ್ಬಿಡಪ್ಪ. ರೆಡಿ, ಇಲ್ಲೇ ಇರು.
ಶಿವು ನಿಂತಿರು.
ಅಪ್ಪ ನಾನು ನೋಡ ಹೋಗಂತ ಹೋಗ. ರೆಡಿ, ರೋಲ್.
ಲಾಕ್ ಲಾಕ್ ಮಾಡು.
ಅಮ್ಮ ಫಸ್ಟ್ ಅವ್ರ ಕಡೆ ಲುಕ್ ಇರ್ಲಿ.
ಅಮ್ಮ ನನ್ನ ನೋಡ್ತಾ ಇರ್ಬೇಕಂತೆ, ನನ್ನ ನೋಡ್ತಿರ್ಬೇಕಂತ ಮೊದ್ಲು, ಆಮೇಲೆ ಆ ಕಡೆ ನೋಡ್ಬೇಕಂತೆ.
ಅಮ್ಮ ಫಸ್ಟ್ ಅಲ್ಲಿರ್ಲಿ. Ready, silence. Ready, roll, action. ಹೋಗಿ.
ಕೃಷ್ಣ, ಅಯ್ಯೋ ನನ್ನ ಕಂದ.
ಚೆನ್ನಾಗಿದ್ಯಪ್ಪ.
ಓಕೆ ಬನ್ನಿ ಸರ್, ಹಂಗೆ ಇರಿ, ಕ್ಯಾಮ್ರಾ ಹಂಗೆ ಇದು ಮಾಡ್ಕೊಳ್ಳಿ ಸರ್. ಒಂದು ಎಂಟ್ರಿ ಒಂದು ಎತ್ಕೊಂಡ್ಬಿಡ್ತೀನಿ. ಅಲ್ಲ, ಇದ್ರದ್ದೆಲ್ಲ ವೈಡ್ ಹೋದ್ರೆ ಅಳ್ಳಾಡಿಸ್ತಾ ಹೊಡಿತೀರಾ? ಕ್ಯಾಮ್ರಾ ಒಂಚೂರು ಜರ್ಕೊಂಡಿದ್ದಂಗೆ
ನಾವೇನ್ ಮಾಡೋದು ಹಂಗೆ.
ಅವಾಗ ಆ ಕಡೆದೆಲ್ಲ ನಿಮಗೆಲ್ಲ ಟೋಟಲ್ ಎತ್ಬಿಡ್ತೀನಿ ಅದಕ್ಕೆ. ಓಕೆನಾ? ಇದೊಂದು ಬಂದಾಗ ಇನ್ನೊಂದ್ಸರಿ ಹೋಗೋಣ. ಯೋಚನೆ ಯೋಚನೆ ರಿಪೀಟ್ ಆಗ್ತದೆ. ಹುಷಾರು ರಾಮಾಚಾರಿ, ಬರೀ ನಮ್ಮ ನಮ್ಗಳ ಬಗ್ಗೆ ಮಾತ್ರ ಯೋಚನೆ ಮಾಡಬೇಡ, ನಿನ್ನ ಕ್ಷೇಮದ ಬಗ್ಗೆನೂ ಗಮನ ಇರಲಿ.
ಯೋಚನೆ ಮಾಡಬೇಡ, ನಿನ್ನ
Ready, roll, action.
ಹುಷಾರು ರಾಮಾಚಾರಿ, ನಮ್ಮಗಳ ಬಗ್ಗೆ ಯೋಚನೆ ಮಾಡಬೇಡ, ನಿನ್ನ ಕ್ಷೇಮದ ಬಗ್ಗೆನೂ ಸ್ವಲ್ಪ ಕಾಳಜಿ ಇರಲಿ.
ಈ ಕಡೆ ಸಾರು ಹೇಳ್ತಿದ್ರೆ ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ಯಾ, ಒಳ್ಳೆ ಫಲನ ಸಿಗುತ್ತೆ, ಜೋಪಾನ ಅಂದ್ರು ರಾಮಾಚಾರಿ. ಯಾರು ಯೋಚನೆ ಮಾಡಬೇಡಿ, ಒಳ್ಳೆಯವ್ರಿಗೆ ಸಹಾಯ, ಒಳ್ಳೇದಾಗುತ್ತೆ ಸಹಾಯ ಮಾಡೋಕೆ ದೇವ್ರು ಯಾವ್ದಾದ್ರು ರೂಪದಲ್ಲಿ ಬಂದು ನಮ್ಮ ಕಷ್ಟನ ಕಾಪಾಡ್ತಾನೆ. ಆ ಭಗವಂತನ ನಂಬಿದ್ವಿ ನಾವು, ಯೋಚನೆ ಮಾಡಬೇಡಿ. ಆ ನಿಮ್ಮ ಆರೋಗ್ಯ ಜೋಪಾನ ಅಂತ ಚಾರು ಮೇಡಮ್ ಹೇಳಿದ್ರು, ಇಲ್ಲೇನೋ ಮಾತಾಡ್ತಾ ಇದ್ದಾರೆ. ಓಕೆ ಬನ್ನಿ ಸರ್, ಮೂರು ಆಕ್ಷನ್.
ಆ ಕೊಲೆಗಾರನ್ನ ಜೈಲಿಗೆ ಕಳ್ಸಿದ್ಮೇಲೆ ನಾನು ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದಕ್ಕೋಸ್ಕರ ನನ್ನ ಜೀವನ ಕೈಯಲ್ಲಿ ಇಟ್ಕೊಂಡು ಕಾಯ್ತಾ ಇದ್ದೀನಿ.
ಅಮ್ಮ ಒಳ್ಳೆ ಥರ ಹೇಳಮ್ಮ, ಈಗ ಲಾಸ್ಟಿಗೆ ಹೇಳೋದಲ್ಲ ಡೈಲಾಗ್. ನಿದ್ದೆ ಇದು ಯಾವ್ದ್ರ ಮೇಲೂ ಆಸಕ್ತಿ ಇಲ್ಲ,
ಈಗಲೂ ನನಗೆ ಊಟ, ತಿಂಡಿ, ನಿದ್ದೆ ಇದ್ಯಾವ್ದ್ರ ಮೇಲೂ ಆಸಕ್ತಿ.
ಜೊತೆನೆ ಹೋಗ್ಬಿಡ್ಬೇಕು ಅನ್ಕೊಂಡೆ.
ನನ್ನ ಗಂಡ ನನ್ನ ಬಿಟ್ಟೋದ ತಕ್ಷಣ ನಾನು ಬದುಕಿರ್ಬಾರ್ದು, ನಾನು ಅವ್ರ ಜೊತೆ ಹೋಗ್ಬಿಡ್ಬೇಕು ಅನ್ಕೊಂಡೆ.
ಆದ್ರೆ ಅವ್ರ ಸಾವಿಗೆ ಕಾರಣನಾದವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಆದ್ರೆ ಅವ್ರ ಸಾವಿಗೆ ಕಾರಣ ಆದವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರ ಶಿಕ್ಷೆ ಆಗ್ಲೇಬೇಕು ಅಂತ.
ಅವ್ರು ಮಾಡಿ ತಪ್ಪನ್ನ ಎಲ್ಲರ ಮುಂದೆ ಸಾ ಅಂತ ಸೇರಿಸ್ಬೇಡಿ. ನಾನು ಅಷ್ಟೇ ಹೇಳಿದ್ರೆ ಅಷ್ಟೇ ಹೇಳ್ಬೇಕು. ರೋಲ್, ಆಕ್ಷನ್. ಆದ್ರೆ ಅವ್ರ ಸಾವಿಗೆ ಕಾರಣ ಆದವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಆದ್ರೆ ಅವ್ರ ಸಾವಿಗೆ ಕಾರಣ ಆದವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರ ಶಿಕ್ಷೆ ಆಗ್ಲೇಬೇಕು.
ಅವ್ರು ಮಾಡಿದ ತಪ್ಪನ್ನ ಎಲ್ಲರ ಮುಂದೆ ಸಾಬೀತುಪಡಿಸಿ ಕೊಲೆಗಾರನ ಜೈಲಿಗೆ ಕಳಿಸಿದ್ಮೇಲೆ ಸಾಯ್ಬೇಕು ಅಂತ ನಿರ್ಧಾರ ಮಾಡಿದೆ.
ಅವ್ರು ಮಾಡಿದ ತಪ್ಪನ್ನ ಎಲ್ರ ಮುಂದೆ ಸಾ ಅವ್ರು ಮಾಡಿದ ತಪ್ಪನ್ನ ಎಲ್ರ ಮುಂದೆ ಸಾಬೀತುಪಡಿಸಿ.
ಎಲ್ಲರ ಮುಂದೆ ಸಾಬೀತುಪಡಿಸಿ ಸಾಬೀತು ಮಾಡಿ. ಆಕ್ಷನ್.
ರಾತ್ರಿ ಒಂದು ಗಂಟೆ ಆಗಿದೆ ಫ್ರೆಂಡ್ಸ್, ಇನ್ನೂ ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ. ಡಬಲ್ ಶೆಡ್ಯೂಲು, ಕಣ್ಣೆಲ್ಲ ನಿದ್ದೆ ಬರ್ತಾ ಇದೆ ನೋಡಿ.
ಹಿಂಗೆ ಹಿಂಗೆ ನಡ್ಕೊಂಬರೋದು ಹಿಂಗೆ ಆಗುತ್ತೆ.
ಎದುರುಗಡೆ ಅಪೋಸಿಟ್ ಲೈಟ್ಗಳಿರೋದ್ರಿಂದ ಕಣ್ಣೆಲ್ಲ ಉರಿತಾ ಇದೆ.
ಹಾಂ, ಅವ್ರದ್ದು ಕ್ಲೋಸ್ ಒಂದು ಹೋದ್ರೆ.
ಮುರಾರಿ ಎತ್ಬಿಡೋದು ಅಂತಾರೆ ಹೆಂಗೆ?
ಅಲ್ಲ, ಈಗ ಎರಡು ಮಾಡ್ಕೊಂತ ಇದ್ದೀನಿ, ಒಂದು ಒಂದ್ ಕಡೆಯಿಂದ ಅಷ್ಟು.
ಓಕೆ ಓಕೆ
ಅಂತ ಹೇಳ್ದೆ.
ಜೂಮ್ ಕೊಡು. ರೆಡಿ, ಇನ್ನೊಂದ್ಸಲಿ ಆಕ್ಷನ್.
ನಾಟಕ ಮಾಡಿದ್ ಸಾಕು ಅಂತ ಹೇಳ್ದೆ.
ಹೋಗ್ತಲೇ ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ ಡೌಟಲ್ಲಿ. ರಾಮಾಚಾರಿ ಬಂದರು. ಮುರಾರಿ ಏನು ಹೇಳ್ತಿದ್ಯೋ? ನಾನು ಆಗ್ಲಿಂದ ಇವಳನ್ನ ಗಮನಿಸ್ತಾನೆ ಬರ್ತಾ ಇದ್ದೀನಿ ರಾಮಾಚಾರಿ. ಫೋನಲ್ಲಿ ಯಾರ ಹತ್ರನೋ ಚೆನ್ನಾಗೇ ಮಾತಾಡ್ತಿದ್ಲು, ನಾನು ಹತ್ರ ಬರ್ತಿದ್ದಂಗೆ ಅಳೋ ಥರ ನಡ್ಕೊಂಬರ್ತಾಳೆ.
ರಾಮಾಚಾರಿ, ನಾನು ಆಗ್ಲಿಂದ ಇವರನ್ನು ಗಮನಿಸ್ತಾನೆ ಇದ್ದೀನಿ.
ಹಾ ಹಾ ಆಯ್ತು, ಆಗ್ಲಿಂದ ಹಾ ಹಾ ಹೇಳ್ಬಿಟ್ರಿ ಆಗ್ಲಿಂದ.
ಚೂರು ಲೆಫ್ಟ್ ಬನ್ನಿ ಸರ್, ಆಗ್ಲಿಂದ ಇವರನ್ನು
ಚೂರು ಲೆಫ್ಟು, ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಆಗ್ಲಿಂದ ಗಮನಿಸ್ತಾ ಇದ್ದೀನಿ, ಅದು ಬೇಡ. ರಾಮಾಚಾರಿ ಇವರು ಫೋನಲ್ಲಿ ಯಾರ ಹತ್ರ ನಗ್ನಗ್ತಾ ಚೆನ್ನಾಗೇ ಮಾತಾಡ್ತಿದ್ರು, ನಾನು ಬಂದಿದ್ದು ನೋಡಿದ ತಕ್ಷಣ ಅಳೋ ಥರ ನಾಟಕ ಮಾಡ್ತಿದ್ದಾಳೆ ಅಷ್ಟೇ. Ready, roll.
ನೋಡು ಮಧು, ಇರೋ ಕಮ್ಮಿ ಮಾಡ್ತೀನಿ.
ರಾಮಾಚಾರಿ ರಾಮಾಚಾರಿ ಇವರು ಯಾರ ಜೊತೆನೋ ಫೋನಲ್ಲಿ ನಗ್ನಗ್ತಾ ಚೆನ್ನಾಗೇ ಮಾತಾಡ್ತಿದ್ರು, ನಾನು ಬಂದಿದ್ದ ನಾನು ಬಂದಿದ್ದು ನೋಡಿ ಅಳೋ ಥರ ನಾಟಕ ಮಾಡ್ತಿದ್ದಾಳೆ.
ಮಾಡ್ತಾ ಮಾಡ್ತಾ.
ರೆಡಿ
Surprise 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 raise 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 ಸಾಕಣ.
Ready, roll.
Roll.